ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಅಂಬೇಡ್ಕರ್ ಅವರನ್ನ ಹಲವಾರು ರಾಷ್ಟ್ರಗಳು ಅನುಸರಿಸುತ್ತವೆ. ಅಂಬೇಡ್ಕರ್ ಅವರು ರಾಷ್ಟ್ರದ ಆಸ್ತಿ, ದಲಿತರು ಕಾಂಗ್ರೆಸ್ ಪಕ್ಷ ಅನುಸರಿಸಬೇಕು ಎಂದು ಧರ್ಮಸೇನಾ ಅವರು ಮನವಿ ಮಾಡಿದರು. ನಗರದ ಕಾಂಗ್ರೆಸ್ ಭವನದಲ್ಲಿ ದಲಿತ ಮುಖಂಡರಾದ ಧರ್ಮಸೇನಾ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನನ್ನ ಹೆಸರು ಧರ್ಮಸೇನಾ ಅಂತ ಬರೆಯೋದಕ್ಕೆ ಅಂಬೇಡ್ಕರ್ ಅವರೇ ಕಾರಣ ಎಂದು ತಿಳಿಸಿದರು.
ದಲಿತರ ಪ್ರಶ್ನೆ ಇದು, ಯಾವುದೋ ಸಿ ಟಿ ರವಿ ಇನ್ನೊಬ್ಬರದಲ್ಲ. ಅಂಬೇಡ್ಕರ್ ಅವರು ಈ ದೇಶ ಅಲ್ಲ, ಈ ಪ್ರಪಂಚದ ಆಸ್ತಿ. ಇವತ್ತು ನಮ್ಮ ಅಂಬೇಡ್ಕರ್ನ ಅನುಸರಿಸ್ತಿರ್ತಕ್ಕಂಥ ಹಲವಾರು ರಾಷ್ಟ್ರಗಳಿದ್ದಾವೆ. ನಿಮ್ಮ ಉತ್ಪ್ರೇಕ್ಷೆಗೋಸ್ಕರ ಇದು ಮಾಡಬೇಡಿ. ಅಂಬೇಡ್ಕರ್ ಜನನ್ನ ಎಷ್ಟು ಜನಕ್ಕೆ ನೀವು ಅವಕಾಶ ಕೊಟ್ರಿ? ಅಂಬೇಡ್ಕರ್ ಜನನ್ನ ಏನೇನು ನೀವು ಮಾಡಿದ್ರಿ? ಏನ್ ಕಾರ್ಯಕ್ರಮ ಕೊಟ್ರಿ ಹೇಳಪ್ಪ ಸ್ವಾಮಿ? ಅಂಬೇಡ್ಕರ್ ಅವ್ರ ಕೈಲಿ ನಿಮ್ಗೇನಾದ್ರೂ ಅವತ್ತು ನಿಮ್ ಸರ್ಕಾರ ಇದ್ದಿದ್ರೆ ಖಂಡಿತವಾಗ್ಲೂ ನೀವು ಸಂವಿಧಾನ ಬರೆಸ್ತಿದ್ರೆ, ಅಂಬೇಡ್ ಅಂಬೇಡ್ಕರ್ ಒಳಗೆ ಬಿಟ್ಕೊಳ್ತಿದ್ರೆ ಅದನ್ನ ಹೇಳ್ಬೇಕು ನೀವು. ಇವತ್ತು ಕಾಂಗ್ರೆಸ್ನವರು ಅಲ್ಲಿ ಸೋಲ್ಸಿದ್ರು, ಇಲ್ಲಿ ಸೋಲ್ಸಿದ್ರು. ಸ್ವಾಮಿ, ಅವರ ಪತ್ನಿಯರು ನನಗೆ ನನ್ನ ಸ್ನೇಹಿತರೊಬ್ರು ಹೇಳಿದ್ರು, ನನ್ನ ಪತಿಯನ್ನ ಎಲ್ಲೂ ಕೂಡ ನಾವು ಇದನ್ನ ಮಣ್ಣು ಮಾಡೋದಕ್ಕೆ ಬಿಡೋದಿಲ್ಲ, ನನ್ನ ನಾಗಪುರಕ್ಕೆ ತಗೊಂಡು ಹೋಗ್ತೀನಿ ಅಂತ ಹೇಳಿ ಅವ್ರ ಪತ್ನಿಯವರು ಸರ್ಕಾರಕ್ಕೆ ಲೆಟರ್ ಕೊಟ್ಟು ತಗೊಂಡು ಹೋಗಿದ್ದಾರೆ. ಸರ್, ನೀವು ಈ ಮಾತನ್ನ ಧೈರ್ಯವಾಗಿ ಹೇಳಿ, ಇದು ನನಗೆ ಅಥೆಂಟಿಕೇಟೆಡ್ ಆಗಿ ಗೊತ್ತು ಅಂತ ಹೇಳಿ ನನ್ನ ಸ್ನೇಹಿತರು ಹೇಳಿದ್ರು ನನಗೆ. ಕಾಂಗ್ರೆಸ್ಗೆ ನೀವೊಬ್ರು ಸ್ಪೋಕ್ಸ್ ಪರ್ಸನ್ ಆಗಿದ್ದೀರಿ, ದಲಿತ ವರ್ಗದಲ್ಲಿದ್ದೀರಿ ಅಂತೇಳಿ. ಇವತ್ತು ನಿಮ್ಗೊಂದು ಮಾತು ಹೇಳ, ನನ್ನ ಹೆಸರು ಧರ್ಮಸೇನೆ ಅಂತ ಬರ್ಬೇಕಂದ್ರೆ ಅಂಬೇಡ್ಕರ್ ಅವರೇ ಕಾರಣ. ನಮ್ಮ ತಂದೆಯವರು ಫಸ್ಟ್ ಪಾರ್ಲಿಮೆಂಟ್ ಮೆಂಬರ್ ಇದ್ದಾಗ ನಮ್ಮ ತಂದೆಯವರು ಯಾವಾಗಲೂ ನಮ್ಮ ಅಂಬೇಡ್ಕರ್ ಅವ್ರ ಜೊತೆನಲ್ಲೇ ರಾತ್ರಿ ಎಲ್ಲ ಇರ್ತಾ ಇದ್ರು. ಅವತ್ತು ನಮ್ಮ ತಂದೆಯವರು ಕೂಡ ಬೌದ್ಧಿಸಮನ್ನು ಅನು ಅನುಸರಿಸಿ ನನಗೆ ಧರ್ಮಸೇನ ಅಂತ ಹೆಸರು ಬರೋಕ್ಕೆ, ನನ್ನ ಹೆಸರು ಧರ್ಮಸೇನ ಅಂತ ಬರೋಕೆ ಅಂಬೇಡ್ಕರ್ ಅವ್ರ ಕಾರಣ. ಏನ್ ನಮಗೂ ಇರೋಂಥ ಸಂಬಂಧ ನಿಮ್ಗಿದೆಯಾ? ಸಿ ಟಿ ರವಿ ಅವರೇ, ರಾತ್ರಿ ಎಲ್ಲ ಅಂಬೇಡ್ಕರ್ ಅವ್ರ ಜೊತೆಯಲ್ಲಿ ಇದ್ದಿದ್ದು ನಮ್ಮಪ್ಪ, ನಾವುಗಳು. ಅವ್ರು ಯಾರೋ ಬಂದು ಬೆಂಗಳೂರಲ್ಲಿ ಹೇಳ್ತಾ ಇದ್ರು, ಸರ್ ನಾವು ಅಂಬೇಡ್ಕರ್ ಅವ್ರ ಸಾಹೇಬ್ರು ನಾವು ಹತ್ರ ನೋಡಿದೀವಿ, ಅವ್ರ ಸಾಹೇಬ್ರು ಸ್ವಲ್ಪ ದಿವಸದ ಮುಂಚೆ ಅಂಬೆ ಇದರಲ್ಲಿ ಟೌನ್ ಹಾಲಲ್ಲಿ ಸಾಹೇಬ್ರು ಮೀಟಿಂಗ್ ಮಾಡಿದ್ರು. ನಾನು ಏನೇನೋ ಪ್ರಶ್ನೆ ಕೇಳಿದ್ರೆ ನಮ್ಗೇನೂ ಗೊತ್ತಿಲ್ಲ, ಅವ್ರು ನೋಡಿದೀವಿ ಅಷ್ಟು ಬಿಟ್ಟರೆ ನಮ್ಗೇನು ಅರ್ಥ ಆಗಲಿಲ್ಲ, ಅವ್ರು ಯಾವುದಾದ್ರು ಬೇರೆ ಬೇರೆ ಭಾಷೆಯಲ್ಲಿ ಮಾತಾಡೋದು ಅಂತ ಬೆಂಗಳೂರಿನವ್ರು ಹೇಳಿದ್ರು. ಅದರಲ್ಲೇ ಇರುವಾಗ ನಾವು ಅಂಬೇಡ್ಕರ್ ಅವ್ರ ಕೈಯಲ್ಲಿ ಆ ಸಂವಿಧಾನ ಬರೆಸಿ ದಲಿತರ ರೆಪ್ರೆಸೆಂಟೇಷನ್ ಅನ್ನ ಅವ್ರ ಕೈ ಕೊಟ್ಟು, ಅವ್ರು ದಲಿತರು ಕೇಳಿದ್ನಲ್ಲ, ದಲಿತರಿಗೆ ಏನ್ ಬೇಕನ್ನೋದನ್ನ ನಾವು ಅವ್ರ ಅವರೇ ವಿಚಾರ ಮಂಡಿಸ್ಬೇಕು, ಅವರೇ ಸಂವಿಧಾನವನ್ನ ಮಂಡಿಸ್ಬೇಕು, ಅವರೇ ರಚನೆ ಮಾಡಬೇಕು. ಇಂಥ ಕೆಲಸ ಮಾಡೋರು ಕಾಂಗ್ರೆಸ್ನವ್ರ ಬಗ್ಗೆ ನೀವು ಮಾತಾಡ್ತೀರಾ ಸ್ವಾಮಿ? ಸಿ ಟಿ ರವಿ ಅವರೇ, ಅಂಬೇಡ್ಕರ್ ಅವರು ಅಷ್ಟೊಂದು ನಾವು ಕಾಂಗ್ರೆಸ್ ಅನ್ಯಾಯ ಮಾಡಿದ್ರೆ ಯಾಕೆ ನಿಮ್ ಜೊತೆಲಿ ಇರಲಿಲ್ಲ? ಆರ್ ಎಸ್ ಎಸ್ನವ್ರ ಜೊತೆನಲ್ಲಿ, ನಿಮ್ಮ ಜನಸಂಘದ ಜೊತೆಲಿ ಯಾಕೆ ಇರ್ಲಿಲ್ಲ?
ಸಾಯೋವರೆಗೂ ಅವ್ರು ಯಾರ ಜೊತೆಲಿದ್ರು? ಮಹಾತ್ಮ ಗಾಂಧೀಜಿಯವ್ರ ಜೊತೆಲಿದ್ರು, ಜವಾಹರ್ಲಾಲ್ ನೆಹರು ಅವ್ರ ಜೊತೆನಲ್ಲಿದ್ರು, ವಲ್ಲ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರ ಜೊತೆಲಿದ್ರು. ಇವತ್ತೇನು ನಿಮ್ಮ ಅಮಿತ್ ಶಾ ಇದಾರಲ್ಲ, ಆ ಜಾಗದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಇದ್ರು. ಕೇಳಿಯಪ್ಪ, ಸರ್ದಾರ್ ವಲ್ಲಭಾಯ್ ಪಟೇಲ್ ಐನೂರು ರಾಜ್ಯ ಸಂಸ್ಥಾನಗಳನ್ನೆಲ್ಲ ಒಗ್ಗೂಡಿಸಿ ಈ ಭಾರತದ ಒಂದು ಇದರಿಂದ ಕೆಲಸ ಮಾಡಿದ್ರಲ್ಲ, ನಿಮ್ಮ ಅಮಿತ್ ಶಾ ಅನ್ನೋರು ಒಂದು ಕೆಲಸ ಮಾಡಿದಾರ? ನಾನು ಆ ಅಧಿಕಾರದ ಬಗ್ಗೆ ನಾನು ಮಾಡಲ್ಲ. ಎಲ್ಲರನ್ನೂ ಕಂಪೇರ್ ಮಾಡ್ತೀರಲ್ಲ, ಅಲ್ಲಿ ಹೋಗಿ ಇವ್ರಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರಿಗೆ ಕಾಂಗ್ರೆಸ್ನವ್ರು ಮೋಸ ಮಾಡಿದ್ರು ಅನ್ನೋದು, ಅವ್ರು ಪ್ರಧಾನಮಂತ್ರಿ ಆಗ್ಬಿಟ್ರು ಅನ್ನೋದು. ಏನು ಅಂಬೇಡ್ಕರ್ ಅವ್ರ ಬುದ್ಧಿ ಇರ್ಲಿಲ್ವಾ ರವಿ ಅವರೇ, ಸಿ ಟಿ ರವಿ ಅವರೇ? ಅಷ್ಟೊಂದು ಬಹಳ ನಾವು ಕನಿಷ್ಠವಾಗಿ ಕಂಡಿದ್ದಿದ್ರೆ ನಮ್ಮ ಜೊತೆಲಿ ಎಲ್ಲಿರ್ತಿದ್ರು ಅಂಬೇಡ್ಕರ್ ಅವರು? ಇವತ್ತು ದಲಿತರು ಬಹಳ ಪ್ರಮುಖವಾದ ವಿಚಾರ ಹೇಳ್ತೀನಿ ಸರ್. ಅಂಬೇಡ್ಕರ್ ಅವರು ಕೊಟ್ಟಿದ್ದು ಕೇವಲ ಆರು ಜಾತಿಗೆ ಮೀಸಲಾತಿ ಕೊಟ್ಟಂಥದ್ದು. ದೇವರಾಜ ಅರಸರ ಕಾಲದಲ್ಲಿ ಅವನು ವರದಿ ಮುಖಾಂತರ ಇನ್ನೂ ತೊಂಬತ್ತೈದು ಜಾತಿಗಳನ್ನ ನಾವು ಸೇರಿಸ್ಕೊಟ್ವಿ. ಯಾವ್ದಾರ ದಲಿತರ ಬಗ್ಗೆ ನೀವು ಮಾತಾಡಿದ್ರ? ಹತ್ತು ವರ್ಷಗಳಿಂದಿದ್ದೀರಲ್ಲ ಸದಾಶಿವ ಆಯೋಗದ ಬಗ್ಗೆ, ಇಲ್ಲ ಅದನ್ನ ಅಕ್ಸೆಪ್ಟ್ ಮಾಡಬೇಕು, ರಿಜೆಕ್ಟ್ ಮಾಡಬೇಕು. ಮೊನ್ನೆನೂ ಬಂದು ನಾನು ಅವತ್ತು ಅಲ್ಲೇ ಇದ್ದೀನಿ ತೆಲಂಗಾಣದಲ್ಲಿ, ಹೈದರಾಬಾದಲ್ಲಿ ಮಂದಕೃಷ್ಣ ಮಾದಿಗನ್ ಕರ್ಕೊಂಡು ನೀವು ರಾಜಕೀಯ ಮಾಡ್ತೀರಿ, ಬಂದು ಹೋಗ್ತೀರಿ. ಯಾವುದಾದ್ರೂ ಒಂದು ಇದಿರ್ಬೇಕು. ಆ ವೆಂಕಯ್ಯ ನಾಯ್ಡು ಅವರು ಮುಂಚೆ ಮುಂಚೆ ಒಂದ್ಸರಿ ಆಯ್ತು, ಆ ಸಭೆಗೆ ಬಂದರು, ಅವ್ರು ಉಪರಾಷ್ಟ್ರಪತಿಗಳಾದ್ರು, ಅದು ನಿಂತೇ ಹೋಯ್ತು. ಒಂದು ವರ್ಗಗಳು ದಲಿತರು ಕೇಳಿದ್ರೆ ಯಾವ ಬೇಡಿಕೆನ ನೀವು ಈಡೇರಿಸಿದಿರಿ ಹೇಳಿ. ಜನವರಿ ಎಂಟನೇ ತಾರೀಕು ಚಿತ್ರದುರ್ಗದಲ್ಲಿ ಒಂದು ದಲಿತರ ಸಮಾವೇಶ, ಎಸ್ ಸಿ ಎಸ್ ಟಿಗಳ ಸಮಾವೇಶ ಆಗ್ತದೆ. ಆ ಎಸ್ ಸಿ ಎಸ್ ಟಿಗಳ ಸಮಾವೇಶದಲ್ಲಿ ಹತ್ತು ಭರವಸೆಗಳನ್ನ ಡಾಕ್ಟರ್ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ನಾವು ಭರವಸೆಗಳನ್ನ ಕೊಟ್ವಿ ಸರ್. ಆ ಹತ್ತು ಭರವಸೆಗಳನ್ನು ಕೂಡ ಕಾಂಗ್ರೆಸ್ ಪಕ್ಷ ಈಡೇರಿಸಿದೆ. ಸೊ ಇದು ಕಾಂಗ್ರೆಸ್ ಪಕ್ಷ ದಲಿತರನ್ನ ನಂಬ್ಕೊಂಡಿದೆ. ದಲಿತರು ಕೂಡ ನೀವು ಯಾವ ಪಕ್ಷನೂ ನಂಬಾರ್ದು. ಇದು ದಲಿತರ ಏಳಿಗೆ ಆಗುವವರೆಗಾದ್ರೂ ಕೂಡ ನೀವು ಕಾಂಗ್ರೆಸ್ ಪಕ್ಷವನ್ನ ನಂಬಬೇಕು, ಹಿಂಬಾಲಿಸ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಬಹಳ ವಿನಮ್ರನಾಗಿ ಕೈ ಮುಗಿದು ದಲಿತ ಮತದಾರರಲ್ಲಿ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ.